ಬಟ್ ಇತ್ತೀಚೆಗೆ Mayur ಪಟೇಲ್ನ ಅಪ್ರೋಚ್ ಚೆನ್ನಾಗಿದೆ ಅಂತ ಅನ್ನಿಸ್ತು. Because ನಾನು ಶ್ವೇತಾ ಸಿಕ್ಕಿದಾಗ ಯಾವಾಗಲೂ ಹೇಳ್ತಿರ್ತೀನಿ, very good approach. Because Mayur ಈಗ ನಾನು ಹೀರೋ ಥರ ನೋಡಲ್ಲ, Mayur is an artist, ಅಂದರೆ ಕಲಾವಿದನ ಥರ ನೋಡೋಕೆ ಬಯಸ್ತಾ ಇದ್ದೀನಿ. ಅದಕ್ಕೆ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ ಅನ್ಸುತ್ತೆ ಅಂತ ಗೊತ್ತಿಲ್ಲ ನನಗೆ, ಏನು ಏನು ಎಫರ್ಟು ಏನು ಕಾಲು ಅಂತ ಗೊತ್ತಿಲ್ಲ ನನಗೆ.
ಅದಕ್ಕೆ ಸುಮಾರು ನಾನು ಮುಂಚೆ ಬರೀ ಆ್ಯಕ್ಷನ್ ಸಿನಿಮಾ ನೋಡ್ತಿದ್ದೆ, ದಡಾರ್ ಬಡಾರ್ ಢಿಮ್ ಢಾನ್ ಢಿಮ್ ಡಸ್ ಅಂತ.
ಹಾಂ
ಇವಾಗ ಎಲ್ಲ ಥರ ನೋಡ್ತೀನಿ, ಇನ್ಕ್ಲೂಡಿಂಗ್ ಫೀಮೇಲ್ ಓರಿಯೆಂಟೆಡ್ ಸಿನಿಮಾಯಿಂದ ಹಿಡಿದು ಮಕ್ಕಳ ಸಿನಿಮಾಯಿಂದ ಹಿಡಿದು
ಹಾಂ ಓಕೆ ಹಾಂ
ಥ್ರಿಲ್ಲರ್ ಇಂದ ಸಸ್ಪೆನ್ಸ್ ಎಲ್ಲ format of cinemas I watch. ಇವಾಗ ಮುಂಚೆ ಬರೀ ಕಮರ್ಷಿಯಲ್ ಹಿಟ್ಟ, ಯಾಕೆ ಹಿಟ್ಟು ನೋಡೋಣ
ಈ ವಿಷಯದಲ್ಲಿ ನಾನು ಹೇಳಿದ್ದೀನಿ,
ಹಂಗೆ.
ಹಾಂ
ತುಂಬ ಒಳ್ಳೆ ಸಿನಿಮಾ ಇದು ಫ್ಲಾಪ್ ಆಗಿದ್ದಕ್ಕೆ ನೀನು ಗೆದ್ದಿರೋ ಸಿನಿಮಾ ನೋಡೋದಕ್ಕಿಂತ ಫ್ಲಾಪ್ ಆಗಿದ್ದ ಸಿನಿಮಾ ನೋಡಿ, ಯಾಕೆ ಈ ಸಿನಿಮಾ ಫ್ಲಾಪ್ ಆಯಿತು
ಹಂಗೆ ಮಾಡಬಾರ್ದು ನಾವು ಅಂತ.
ಹ್ಞೂ
ಹಾಂ ಓಕೆ.
ಅಲ್ಲ. ಸಿ ಸ ಫ್ಲಾಪ್ ಆಗಿರೋ ಸಿನಿಮಾ ನಾನು ನೋಡಿದ್ದೀನಿ, ಒಳ್ಳೆ ಸಿನಿಮಾನೇ, ಏನೇನೋ ಕಾರಣಕ್ಕೆ ಫ್ಲಾಪ್ ಆಗಿರುತ್ತೆ ಅದು.
ರಾಂಗ್ ರಿಲೀಸ್ ಇರುತ್ತೆ, ಲ್ಯಾಕ್ ಆಫ್ ಪಬ್ಲಿಸಿಟಿ ಇರುತ್ತೆ.
ರಾಂಗ್ ರಿಲೀಸು. ಈಗ ನಾವು ನಮ್ಮದೇ ಒಂದು cinema
ನಾವು ನಾಲ್ಕು ನಾಲ್ಕು ಥಿಯೇಟ್ರಲ್ಲಿ ರಿಲೀಸ್ ಮಾಡಿಬಿಟ್ಟು ಜನ ಬಂದು ನೋಡ್ರಿ ಅಂದರೆ ನೀವು ಏನು ಲೆಟ್ ಸುಮ್ಮನೆ ನಾನು ಹೇಳೋದು, ಈಗ ಎಂಟನೇ ಮೈಲಿ ರಾಕ್ ಲೈನ್ ಅವ್ರದ್ದು ಬ ಸರ್ದು ಇದಿದೆ, ಏನು ಮಾಲ್ ಇದೆ, ಅಲ್ಲಿ ರಿಲೀಸ್ ಮಾಡಿಬಿಟ್ಟು ನೀವು ಬಂದು ನೋಡಿ ಅಂದರೆ ಎಲ್ಲಿಂದ ಬಂದು ನೋಡ್ತಾರೆ?
ಮಾಲ್ ಇದೆ. ಹಾಂ ಕೋಣಕುಂಟೆವ್ರಿಗೆ ಬಂದು ನೋಡ್ತಾರೆ ಹಂಗೆ. ಹಾಂ ಓಕೆ.
ಅಸಾಧ್ಯ. ಇವಾಗ ಮುಂಚೆ ಆಗಿದ್ರೆ ಸಿನಿಮಾ ಅಂದರೆ ನೀವು ಮೆಜೆಸ್ಟಿಕ್ ಹೋಗಬೇಕು, ಆ ಸೌಂಡು, ಆ ಒಂದು ವಾತಾವರಣ, ಥಿಯೇಟ್ರ್ ಫೀಲ್ ಮಾಡ್ಬೇಕಂದ್ರೆ ಅಲ್ಲಿ ಹೋಗ್ಬೇಕು, ದೊಡ್ಡ ಥಿಯೇಟ್ರು ಅಂತ. ಇವಾಗ ನಿಮಗೆ
ಅರ್ಧಕ್ಕರ್ಧ ಥಿಯೇಟ್ರೇ ಇಲ್ಲ, ಅರ್ಧಕ್ಕರ್ಧ ಮಾಲ್ಗಳಿವೆ ಇಲ್ಲಿ.
ಅಲ್ಲ, ಇವಾಗ ಅದು ಬಿಟ್ಬಿಡಿ, ನೀವು ನೀವು ಯೋಚನೆ ಮಾಡಬೇಕು, ಲೆಫ್ಟಿಗೆ ಹೋದರೆ ಇದಿದೆ, ರೈಟ್ಗೆ ಹೋದರೆ ಇದಿದೆ, ಸ್ಟ್ರೀದ ಹೋದರೆ ಇದಿದೆ, ಯಾವುದಕ್ಕೆ ಹೋಗಲಿ?
ಹಾಂ
You have lot of options.
Correct correct.
So ಇದು ಯಾವುದು ಬೇಡ ಬಿಡುಗರು, ಟಿ ವಿಯಲ್ಲಿ ನೋಡೋಣ ಅಂತಾರೆ.
ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ.
ಹಂಗಾಗ್ಬಿಟ್ಟಿದೆ. So can't help.
ultimate I think the future what Mayur what I feel, ನಾನು ಭಾಳ ಹಿಂದೆಯೇ ಹೇಳಿದ್ದೆ, ನಾವು ಮೊಬೈಲಿಗೆ ಸಿನಿಮಾ ಮಾಡೋ ಕಾಲದಲ್ಲಿ ಕಾಲಘಟ್ಟದಲ್ಲಿ ಇದ್ದೀವಿ ಈಗ. ಈಗ ಮೊಬೈಲ್ಗೆ ಡೈರೆಕ್ಟಾಗಿ ಸಿನಿಮಾ ರಿಲೀಸು ಆಗ್ತಿದೆ. ಹೊಸ ಸಿನಿಮಾನ pay and download and you can see.
ಹೌದು ಹೌದು ಹೌದು. O T T O T T ನೋಡ್ತಿದ್ವಿ.
No, O T T release ಆಗುತ್ತೆ, O T T you can sit and watch.
O T T is next part.
ಕೆಲವು ಸಿನಿಮಾಗಳು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾರೆ ಡೈರೆಕ್ಟಾಗಿ, ಅದು ನೋಡ್ಬಿಡಿ.
ಅಲ್ಲಲ್ಲ, ನೀವು ಹೊಸ ಸಿನಿಮಾನ ಪೇ ಮಾಡಿ can download and see.
Excuse me.
So ಅಂತ ಇರೋ ಇರುವಾಗ ನೀವು ಡೈರೆಕ್ಟಾಗಿ ಆಗ್ತಾಯಿದೆ. ಅದರಲ್ಲೂ ನೀವು ಯಾಕೆ ಈ ಸಿನಿಮಾ ನೋಡಬೇಕು ಅನ್ನೋ ಪ್ರಶ್ನೆ ಬರ್ತದೆ. ನೀವು ಯೂಟ್ಯೂಬಲ್ಲಿ ಹಾಕ್ಬಿಡ್ತೀರಾ, ಯೂಟ್ಯೂಬಲ್ಲಿ ಹೋಗಿ ಸಿನಿಮಾನ ಹುಡುಕಿ ಯಾಕೆ ನೋಡಬೇಕು? There should be point no ಅಲ್ವಾ?
correct.
ಅದು ಏನೇ ಆಗಲಿ, ಈಗ ನಾನು ನೋಡಿದೆ, ನನಗಿಷ್ಟ ಆಯಿತು, Mayur ನೋಡಿದೆ ನಮ್ಮ ಈ ಸಿನಿಮಾ ಚೆನ್ನಾಗಿದೆ ನೋಡಪ್ಪ ಅಂತ ನಾವು ಹೇಳ್ತೀವಿ. ಅವನು ನೋಡ್ತಾನೆ ಮತ್ತು ಅವನೊಂದು ನಾಲ್ಕು ಜನಕ್ಕೆ ಹೇಳ್ತಾನೆ. ಹೀಗೆ ಅದು ಮೌತ್ ಟು ಮೌತ್ ಪಬ್ಲಿಸಿಟಿ ಏನಿದೆ, ಯಾವುದೇ ಎಷ್ಟೇ ದೊಡ್ಡ ನಟರ ಸಿನಿಮಾ ಆಗಲಿ, ಶುಕ್ರವಾರ, ಶನಿವಾರ, ಭಾನುವಾರ ಅಭಿಮಾನಿಗಳನ್ನ ಅವೆಲ್ಲ ಬಂದು ನೋಡ್ತಾರೆ.
ಸಿನಿಮಾ ಚೆನ್ನಾಗಿದ್ದರೆ ನಿಂತ್ಕೊಳ್ಳುತ್ತೆ, ಚೆನ್ನಾಗಿಲ್ಲ ಅಂದರೆ ನಿಲ್ಲಲ್ಲ, ಇಷ್ಟೇ ಮ್ಯಾಟ್ರ್. ಈಗೆಲ್ಲ ನಾವು ಆವಾಗ ಐವತ್ತು ವಾರ ನೂರು ವಾರ ಸಿನಿಮಾಗಳೆಲ್ಲ ದಿನಗಳು.
ಎರಡು ವಾರ ಹೊಡೆದ್ರೆ ಗ್ರೇಟ್. ಈಗ ಒಂದು ವಾರ ನಿಂತರೆ ಗ್ರೇಟು.
ಇನ್ನು ಸ್ವಲ್ಪ ದಿನ ಹೋದರೆ ಇನ್ನು ಸ್ವಲ್ಪ ದಿನ ಹೋದರೆ ಶೋ ಲೆಕ್ಕ ಬರ್ಬೋದು, ದಿನಗಳೂ ಇಲ್ಲ.
ಫ್ರೈಡೇ ಟು ಫ್ರೈಡೇ ಮಲ್ಟಿಪ್ಲೆಕ್ಸಲ್ಲಿ. ಹಾಂ
ಐದು ಶೋ ಓಡ್ತು ಸಿನಿಮಾ, ಹತ್ತು ಶೋ ಓಡ್ತು ಸಿನಿಮಾ, ಇದು ಪರಿಸ್ಥಿತಿ.
ಹಾಂ ಹಂಗೆ
ನಿಮಗೆ ಪಿ we are ಅವರು ಇವರೆಲ್ಲ ಕನ್ನಡ ಸಿನಿಮಾಗೆ ನಿಮ್ಗೆ ಕೊಡೋದೇ ಇಲ್ಲ ಅವರು.
ಅಲ್ಲ, ಪರಿಸ್ಥಿತಿ ಅಲ್ಲಪ್ಪ. ಆವಾಗ ಇಡೀ ಬೆಂಗಳೂರಿಗೆ ಹತ್ತು ಥಿಯೇಟ್ರು, ಇವಾಗ ಇಡೀ ಬೆಂಗಳೂರಲ್ಲಿ ನಿಮ್ಗೊಂದು ನಲ್ವತ್ತು ಥಿಯೇಟ್ರ್ ಇರ್ತದೆ.
ಇನ್ನೂ ಜಾಸ್ತಿ ಇದೆ
ಸ್ಕ್ರೀನಿಂಗ್ ಎಷ್ಟು? ಅಯ್ಯೋ, ಥೌಸಂಡ್ಸ್ ಟುಗೆದರ್ ಸ್ಕ್ರೀನಿಂಗ್ಗಳಿವೆ ಈಗ ಮಲ್ಟಿಪ್ಲೆಕ್ಸ್ಗಳು ಬಂದ ಮೇಲೆ.
ಸ್ಕ್ರೀನಿಂಗ್ ಅಷ್ಟೊಂದಿರುತ್ತೆ.
ಸಿಂಗಲ್ ಸ್ಕ್ರೀನ್ ಎಲ್ಲ ಭಾಳ ಕಷ್ಟ, ಅವರು ಒದ್ದಾಟದಲ್ಲಿದ್ದಾರೆ.
ಈಗ. ಅಲ್ಲಿ ಇನ್ನೊಂದು ಟೆನ್ ಸ್ಕ್ರೀನ್ ಏನೋ ಒಂದು ಮಾಡ್ತಿದ್ದಾರೆ ಕೆಂಪೇಗೌಡ ರೋಡಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಬಂದರೆ ಸಂತೋಷು ನರ್ತಕಿ ಎಲ್ಲ ಮುಚ್ಚ, ಇನ್ನು ಅದನ್ನೇನೋ ಕೇಸೆಲ್ಲ ಆಗಿ ಇನ್ನೇನು ಬಿಟ್ಕೊಡ್ಬೇಕು ಅವರು.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ತ್ರಿವೇಣಿ ಇದೆ, ಮತ್ತೊಂದಿದೆ, ನೆಕ್ಸ್ಟ್ ಎಲ್ಲ ಏನಿದ್ರು ಸ್
ಅಲ್ಲ, ಅದು ಏನೇ ಆಗಲಿ, ಬಟ್ ಅಲ್ಲಲ್ಲ, ನಾನು ಹೇಳಿದ್ದು ಆವಾಗಲೂ ಅದನ್ನೇ ಹೇಳಿದ್ದು, ಕಾಲಕ್ಕೆ ತಕ್ಕನಂಗೆ ನೀವು ಆ ಕಾಲಕ್ಕೆ ಹೊಂದ್ಕೊಂಡು ಹೋಗಬೇಕು. ಇವತ್ತು ಜನ ಬಂದು ಇಂಡಿಪೆಂಡೆಂಟ್ ಆಗಿರುವಂಥ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿ ಆ ಫೀಲ್ ಮಾಡೋದು ಕಾಲ ಹೋಗಿದೆ. ಅವ್ರಿಗೆ ಟೈಮ್ ಇರಬೇಕಲ್ಲ, ಅವ್ರಿಗೆ ಟೈಮ್ ಇದ್ದಾಗ ಬಂದು ಸಿನಿಮಾ ನೋಡ್ತಾರೆ. ಎಲ್ಲಿ ನೋಡ್ತಾರೆ? ಅವ್ರ ಅಕ್ಕಪಕ್ಕದಲ್ಲಿ ಯಾವ ಮಲ್ಟಿಪ್ಲೆಕ್ಸ್ ಇದೆ ಅಲ್ಲಿ ಹೋಗಿ ನೋಡ್ತಾರೆ.
ಅದು ನಿಮ್ಮ ಅವರನ್ನು
ಇಲ್ಲ ನಾನು ಇದೇ ಸಿನಿಮಾಗೆ ಹೋಗಿ ನೋಡಬೇಕು ಅನ್ನೋ ಥರ ಅಷ್ಟು ಹೇಳಿ ಮಾಡಿ ಬರಬೇಕು. ಅದಕ್ಕೆ ಆ ಆ ಮಟ್ಟಕ್ಕೆ ಒಂದು ಸಿನಿಮಾ ಬರಬೇಕು
ಆ ಥರ ತಲೆಯಲ್ಲಿ ಇದೆಯಾ ಮಾಡಬೇಕು ಅಂತ, ಪ್ರೊಡ್ಯೂಸ್ ಮಾಡಬೇಕು, ಆ್ಯಕ್ಟ್ ಮಾಡಬೇಕು?
ಬರಬೇಕು ಅಲ್ಲ, ಪ್ರೊಡ್ಯೂಸ್ ಮಾಡಬೇಕು, ಆ್ಯಕ್ಟ್ ಮಾಡಬೇಕು, ಎಲ್ಲ ಇದೆ. ಆದರೆ I don't know, ನಮ್ಮ ಮೆಜೆಸ್ಟಿಕ್ಕಲ್ಲಿ ನಮ್ಮ ಗಾಂಧಿನಗರ್ ಥಿಯೇಟರ್ಸ್ ಅಂತ ಏನು ನಾವು ಕರಿತಿದ್ದೆ, ಅಲ್ಲಿ ಉಳ್ಕೊಂಡಿರೋದೇ ಒಂದಷ್ಟು ಬೆರಳು ಎಣಿಕೆ ಅಷ್ಟು ಉಳ್ಕೊಂಡಿದೆ.
ಸೊ ಸದ್ಯಕ್ಕೆ ಆ್ಯಕ್ಟ್ ಮಾಡ್ಕೊಂಡು ಹೋದ್ರೆ ಸಾಕು.
ಅಲ್ಲ, ಅದನ್ನು ಮಾಡ್ತೀವಿ. ಆ್ಯಕ್ಟ್ ಮಾಡ್ತಾ ಮಾಡ್ತಾ ಒಂದು ಕಲ್ತು ಮಾಡೋಣ ಅಂತ.
ಇಲ್ಲ ನಿಜ. ನಾನು ಈ
ನೀವು ಬ್ಲೈಂಡಾಗಿ if you go to the war field, obviously you will be killed.
ಈ ನಮ್ಮದೊಂದು ಏನೋ ಒಂದು ಅವಾರ್ಡ್ಗೆ ಅಂತ ಏನೋ ಒಂದು ಸಿನಿಮಾ ಮಾಡಿದ್ದೀನಿ, ನಾನು ಡೈರೆಕ್ಟ್ ಮಾಡಿದ್ದೀನಿ ಆ್ಯಸ್ ಆ್ಯಕ್ಟೆಡ್. ಅದನ್ನು ರಿಲೀಸ್ ಮಾಡಿದ್ಮೇಲೆ I am planning for some ಒಂದು ಬಿಗ್ ಪ್ರೊಡಕ್ಷನ್ ಮಾಡಬೇಕು ಅಂತ ಇದ್ದೀನಿ.
ಒಬ್ಬ ಹಿರಿಯ ನಟ, ನಿರ್ದೇಶಕ, ನಿರ್ಮಾಪಕ, ಸಂಗೀತ ನಿರ್ದೇಶಕ, ಬರಹಗಾರ ಮತ್ತು ರಾಜಕಾರಣಿ ಶ್ರೀ Madan Patel ಅವ್ರನ್ನ ನೇರವಾದ question.
No no sorry, doctor Madan Patel.
Doctor Madan Patel ಅವರಿಗೆ ನೇರವಾದ ಕ್ವಶನ್ ನಮೀಗ.
ಹ್ಞೂ
ಡಿ ಕೆ ಶಿವಕುಮಾರ್ ಅವರ ಈ ನೆಟ್ಟು ಬೋಲ್ಟಿನ ವಿಚಾರ, ಅಥವಾ ಕಲಾವಿದರ ಮೇಲೆ ಬೇಜಾರು ಮಾಡ್ಕೊಂಡಿರೋ ವಿಚಾರ, ಅಥವಾ ಬೆಂಗಳೂರು ಫಿಲ್ಮ್ ಫೆಸ್ಟಿವಲ್ಗೆ ನಮ್ಮನ್ನು ಕರೆದಿಲ್ಲ ನಮ್ಮನ್ನು ಕರೆದಿಲ್ಲ ಅಂತ ದೊಡ್ಡ ದೊಡ್ಡ ಆರ್ಟಿಸ್ಟೇ ಅದನ್ನ ಹೇಳಿದ್ದಾರೆ, ಮತ್ತು ಯಾಕೆ ಏನಾಯಿತು ಅನ್ನೋದಕ್ಕೆ ಸಾಧು ಕೋಕಿಲ ಕೂಡ ಒಂದಷ್ಟು ಸಮಜಾಯಿಷಿಗಳನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಕಮೆಂಟ್ ಹೇಳಿ.
ಸಾಧು ಕೋಕಿಲ ಪಾಪ ಮೊನ್ಮೊನ್ನೆ ಬಂದಿದ್ದಾರೆ.
ಅಲ್ಲ, ನಿಮ್ಮ ಕಮೆಂಟ್ ಹೇಳಿ, ಇಷ್ಟಕ್ಕೂ ಕಮೆಂಟ್ ಹೇಳಿ.
ಸಾಧು ಕೋಕಿಲಾಗಿ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲದೆ ಇರ್ಬೋದು, ಆದರೆ ಅಲ್ಲಿ ಅಧಿಕಾರಿಗಳಿದ್ದಾರೆ, ಚೇಂಬರ್ ಇದೆ, ಕಲಾವಿದರ ಸಂಘ ಇದೆ.
ಹ್ಞೂ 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 ಹ್ಞೂ
ಇದು ನಮ್ಮ ಹಬ್ಬ, ನೀವೇನು ಮಾಡ್ತಿದ್ದೀರಿ ಸರ್? ನಮ್ಮಲ್ಲಿ ಇಷ್ಟು ಕಲಾವಿದರ ಸಂಘ ಇದ್ದಲ್ಲಿ ಇಷ್ಟು ಜನ ನಮ್ಮಲ್ಲಿ ಸದಸ್ಯರಿದ್ದಾರೆ, ಇಷ್ಟು ನನಗೆ ಇನ್ವಿಟೇಷನ್ ಬೇಕು, ನಾನು ಇವರಿಗೆಲ್ಲ ನಾನು ಇನ್ವಿಟೇಷನ್ ಕೊಡಬೇಕು. ಓಕೆ, ಅಧ್ಯಕ್ಷರು ಸಾಧು ಕೋಕಿಲ ಹೊಸ್ದಾಗಿ ಮಹೇಂದ್ರ ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಅವರಿಂದ ಒಂದು ಪತ್ರನೋ ದೊಡ್ಡ ದೊಡ್ಡ ನಟರಿಗೆ ಒಂದು ಫೋನ್ ಕಾಲ್ ಮಾಡಿಸಿ ಅವ್ರು ತೊಗೊಂಡೋಗಿ ಕೊಡೋವಾಗ, ಈಗ ನಮ್ಗೆ ಎಷ್ಟೋ ಜನ ಮನೆಗೆ ಇನ್ವಿಟೇಷನ್ ಕೊಡೋಕ್ಕೆ ಬರ್ತಾರೆ, ಅವ್ರು ಬರ್ಲಿಕ್ಕೆ ಆಗದೆ ಹೋದರು ಕೊಟ್ಬಿಟ್ಟು ಒಂದು ಫೋನ್ ಮಾಡಿಕೊಡ್ತಾರೆ.
ಹ್ಞೂ
ನನಗೆ ಯಾಕ್ರಿ ಕಳಿಸಿದ್ರಿ, ವಾಟ್ಸಪ್ಪಲ್ಲಿ ಹಾಕ್ರಿ ಸಾಕು ಅಂತೀವಿ ನಾವು. ಆ ಜವಾಬ್ದಾರಿನ ವಹಿಸ್ಕೋಬೋದಾಗಿತ್ತಲ್ಲ, ವಾಣಿಜ್ಯ ಮಂಡಳಿ ಕೊಡ್ಬೋದಿತ್ತು, ಕಲಾವಿದರ ಸಂಘ ಕೊಡ್ಬೋದಿತ್ತು, ಅಲ್ಲದೆ ಅಕಾಡೆಮಿನೂ ಮಾಡ್ಬೋದಾಗಿತ್ತು. ಅದು ನಾವು ಪ್ರತಿ ವರ್ಷ ಮಾಡ್ಕೊಂಬರ್ತಿದ್ದೀರಲ್ಲ ಎಲ್ಲ ಕಲಾವಿದರಿಗೆ. ಸರ್, ನನಗೂ ಇನ್ವಿಟೇಷನ್ ಬಂದಿಲ್ಲ. ಇನ್ನು ಇದಕ್ಕಿಂತ ಇನ್ನೇನಾದ್ರು ಹೇಳೋಕ್ಕಾಗುತ್ತಾ? I am the general secretary of Karnataka Pradesh Congress Committee, ಒಬ್ಬ ಪದಾಧಿಕಾರಿ ನಾನು,
K P C C
ಅದಕ್ಕಿಂತ ಮುಖ್ಯವಾಗಿ ಒಬ್ಬ ಕಲಾವಿದರು.
ಹಿರಿಯ ಹಿರಿಯ ಕಲಾವಿದ, ನಿರ್ಮಾಪಕ. ನೀವೇ ಹೇಳಿದ್ರಿ ಎಲ್ಲವನ್ನ. ನಮ್ಮನೆ ಒಂದು ಫೋನಾರು ಮಾಡಿ ಯಾರೂ ಕರೀಲಿಲ್ಲ. ಆದರೂ ನಾನು ಖುಷಿಪಟ್ಟು ಆ ದಿನ ನನ್ನ ಸ್ನೇಹಿತರದ್ದು ಏನೋ ಒಂದು ತುಂಬ ಒಂದು ಅಮಿಕಬಲ್ ಸೆಟಲ್ಮೆಂಟ್ ಇತ್ತು, ತುಂಬ ದೂರದಲ್ಲಿದ್ದೆ ನಾನು, ಆ ಟೈಮಿಗೆ ಬರೋಕ್ಕಾಗಿಲ್ಲ. ನಾನು ಬರೋಷ್ಟರಲ್ಲಿ ಎಂಟೂವರೆ ಆಗ್ಬಿಟ್ಟಿತ್ತು, ಆ ಕಾರ್ಯಕ್ರಮಕ್ಕೆ ಹೋಗೋಕ್ಕಾಗಿಲ್ಲ. ಹೋದ ವರ್ಷ ಎಲ್ಲ ನಾನು ಎಲ್ಲ ಚಿತ್ರಗಳನ್ನು ನೋಡ್ತಾಯಿದ್ದೆ. ಇಲ್ಲಿ ಭಾಳ ಮುಖ್ಯವಾಗಿ ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಈ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಿಂದ ಚಲನಚಿತ್ರರಂಗಕ್ಕೆ ಏನು ಉಪಯೋಗ ಆಗ್ತಿದೆ? Point number one. ವಾಣಿಜ್ಯ ಮಂಡಳಿಯಿಂದ ಚಲನಚಿತ್ರರಂಗಕ್ಕೆ ಏನು ಲಾಭ ಇದೆ? ಈಗ ತುಂಬ ವಾಣಿಜ್ಯ ಮಂಡಳಿಗಳಾಗಿದೆ. ಅದರಲ್ಲಿ ಏನಪ್ಪ ಲಾಭ ಅಂದರೆ, ಕೆಲವು ಕಡೆ ಐವತ್ತು ಸಾವಿರ ಇದೆ, ಕೆಲವು ಕಡೆ ಹತ್ತು ಸಾವಿರ ಇದೆ, ಕೆಲವು ಕಡೆ ಎರಡು ಸಾವಿರ ಇದೆ. ನಿಮ್ಮನ್ನು ಟೈಟಲ್ ರಿಜಿಸ್ಟ್ರೇಷನ್ಗೆ ಐನೂರು ಇದೆ, ಸಾವಿರ ಇದೆ, ಎರಡು ಸಾವಿರ ಇರ್ಬೋದು, ಇಷ್ಟೇ ವ್ಯತ್ಯಾಸ. ಆದರೆ ಈಗ ಕರೀಲಿಲ್ಲ ಇವರು ನಮ್ಮ ನಾಯಕರಾದಂಥ ಶಿವಕುಮಾರ್ ಅವರು. ನನಗೆ ಗೊತ್ತಿದೆ ಎಲ್ಲಿ ಟ ನಟ್ಟು ಬೋಲ್ಟು ಟೈಟ್ ಮಾಡಿ ಅಂದರೆ ನಿಜವಾಗ್ಲೂ ಚಲನಚಿತ್ರರಂಗಕ್ಕೆ ನಟ್ಟು ಬೋಲ್ಟ್ ಹಾಕಿ ಟೈಟ್ ಮಾಡಿ ಸರಿ ಮಾಡಬೇಕು ಅನ್ನೋ ಅರ್ಥದಲ್ಲಿ ಅವರು ಹೇಳಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಇಷ್ಟೊತ್ತು ನಾವು ಚರ್ಚೆ ಮಾಡಿದ್ದೀವಿ, ಏನಾಗಿದೆ, ಸಿನಿಮಾಗೆ ಜನ ಬರ್ತಿಲ್ಲ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ, ಇಂಥದ್ದೆಲ್ಲ ಆಗಬೇಕಂದ್ರೆ ಏನು ಲಾಭ ಇದೆ ನಮಗೆ? ನಾನು ಸುಮ್ಮನೆ ಚಿಕ್ಕದಾಗಿ ಹೇಳ್ಬಿಡ್ತೇನೆ. ಒಂಬತ್ತು ಕೋಟಿ ಈ ಸಲ ಬಜೆಟ್ ಇದಕ್ಕೆ, ಹದಿನಾರನೇ ಪ್ರಾರಂಭದಿಂದ ತೊಗೊಂಡ್ರೆ ಒಂದು ನೂರೈವತ್ತರಿಂದ ಇನ್ನೂರು ಕೋಟಿ ಈ ಚಲನಚಿತ್ರ ಏನು ಚಿತ್ರೋತ್ಸವಕ್ಕೆ ನಾವು ಸರ್ಕಾರ ಖರ್ಚು ಮಾಡಿದೆ, ಅದು ಜನರ ಹಣ. ಆ ಇನ್ನೂರು ಕೋಟಿನಲ್ಲಿ ಒಂದು ಇನ್ನೂರು ಸಣ್ಣ ಸಣ್ಣ ಥಿಯೇಟ್ರ್ ಕಟ್ಬೋದಾಗಿತ್ತಲ್ಲ ಸರ್.
ಹಳ್ಳಹಳ್ಳಿನಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ಬಸ್ ಸ್ಟ್ಯಾಂಡಿಂಗ್ ಮೇಲೆ ಎಲ್ಲಿ ಜನ ಸಿನಿಮಾ ನೋಡೋಕ್ಕೆ ಒಂದು ಒಳ್ಳೆ ಥಿಯೇಟ್ರು, ಒಳ್ಳೆ ಸೌಂಡು, ಒಳ್ಳೆ ಸ್ಕ್ರೀನಿಂಗ್ ಇರೋಂಥದ್ದು ನೀವು ಚಿಕ್ಕ ಚಿಕ್ಕ ಥಿಯೇಟ್ರ್ ಕೊಟ್ಟಿದ್ದರೆ ಜನ ಆದರೂ ಅಲ್ಲಿ ಬಂದು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ನೀವು ಟಿಕೆಟ್ ಹಿಡಿ ಬರ್ತಾರೆ. ಯಾರಿಗೆ ಈಗ ಅಲ್ಲಿದ್ದವನು ಕಡಲೆ ಇಲ್ಲ ಅಂತಂಗಾಗಿದೆ. ಯಾರು ಸಿನಿಮಾ ನೋಡ್ಬೇಕು Kannada Cinema ಅಂತ ಇದ್ದಾನೆ, ಆ ಪ್ರೇಕ್ಷಕನಿಗೆ ಒಳ್ಳೆ ಥಿಯೇಟ್ರುಗಳಿಲ್ಲ. ಅವನು ಅಲ್ಲಿಂದ ಬಿಟ್ಟು ಎಲ್ಲೋ ದೂರದಲ್ಲಿ ಹೋಗಿ ಅವ್ನು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಲ್ಲ.
ಬಟ್ ಕಲಾವಿದ್ರ ಮೇಲೆ ಡಿ ಕೆ ಶಿವಕುಮಾರ್ ಅವರು ಬೇಜಾರು ಮಾಡ್ಕೊಂಡಿದ್ದು ಏನಕ್ಕೆ? ನಮ್ಮ ಹೋರಾಟದಲ್ಲಿ ನೀವು ಬಾ ನೀವು ಭಾಗಿಯಾಗಿಲ್ಲ.
ಅಲ್ಲಲ್ಲ, ಅವರು ನೋಡಿ ನೆಲ ಜಲ ಭಾಷೆ ಬಗ್ಗೆ ನಾನೊಂದು ಹೋರಾಟ ಮಾಡಿದೆ, ಅದಕ್ಕೆ ಬರಲಿಲ್ಲ.
ಹಾಂ ಹ್ಞೂ ಹ್ಞೂ
ಆವಾಗ ನಾನು I was bed ridden.
ಹ್ಞೂ
ನಮ್ಮ ಕರೋನದಲ್ಲಿ ನಾನು ಮಲಗಿದ್ದೆ, ನಾನು ಹೋಗೋಕ್ಕಾಗಿಲ್ಲ, ಸತ್ಯ ಹೇಳ್ತೀನಿ. ಕಾರಣ ನನಗೆ ಆರೋಗ್ಯನೇ ಚೆನ್ನಾಗಿ ಅಂತ ನಾನು ಹೋಗೋಕ್ಕಾಗಿಲ್ಲ, ನಡೆಯೋದಂತೂ ಸಾಧ್ಯವೇ ಇಲ್ಲದೆ ಇರೋ ಮಾತು. ಆದರೆ ಒಂದು ವಿಷಯ ನಾನು ಏನು ಹೇಳ್ತೀನಿ ಅಂದರೆ, ನಾವು ಇಲ್ಲಿಂದ ಎಲ್ಲೋ ಹೋಗೋದು ಬೇಡ. ಇದಕ್ಕೆ ಈ ಚಲನಚಿತ್ರರಂಗ, ಈ ನಟ್ಟು ಬೋಲ್ಟು ವರ್ಗೂ ಒಂದು ಒಳ್ಳೆ ಚರ್ಚೆ ಮಾಡೋಣ.
ಹ್ಞೂ ಆಗ್ಬೋದು.
ಅದರಿಂದ ಜನರಿಗೆ, ನಮ್ಮ ಮುಂದಿನ ನಿರ್ಮಾಪಕರಿಗೆ, ನನ್ನ ಗೆಳೆಯರೊಬ್ಬರು ಇವತ್ತು ವಾಣಿಜ್ಯ ಮಂಡಳಿಯಲ್ಲಿದ್ದಾರೆ, ಹೆಸರು ಹೇಳಲ್ಲ ನಾನು. ಅವ್ರು Madan Patel, ನೀವು ಸರ್ಕಾರ ಜೊತೇಲಿದ್ದೀರಿ, ಬಹುಶಃ ನೀವು ಮುಖ್ಯಮಂತ್ರಿಗಳಿಗೆ ಅವರು ಇವ್ರಿಗೆಲ್ಲ ಹೇಳಿ ಇನ್ನೂರು ಸಿನಿಮಾಗೆ ನೀವು ಸಬ್ಸಿಡಿ ಕೊಡ್ತಾಯಿದ್ದೀರಾ, ಆ ಸಬ್ಸಿಡಿಗೋಸ್ಕರ ಸಿನಿಮಾ ಮಾಡೋಂಥ ಭಾಳ ಜನ ಮಾಡ್ತಾಯಿದ್ದಾರೆ, ದಯವಿಟ್ಟು ಸಬ್ಸಿಡಿ ನಿಲ್ಲಿಸ್ಬಿಡೋಕೆ ಹೇಳಿ ಅಂತಂದರು.
ಹ್ಞೂ ಹ್ಞೂ
ನೋಡಿ ಎಷ್ಟು ಪರ ವಿರೋಧಗಳು ಹೆಂಗಿರ್ತದೆ. ಸಬ್ಸಿಡಿ ನಿಲ್ಲಿಸ್ಬಿಟ್ಟು ಅಂತ ಇಟ್ಕೊಳ್ಳಿ, ಇಷ್ಟೊಂದು ಸಿನಿಮಾ ತಯಾರಾಗಲ್ಲ, ಕಲಾವಿದರುಗಳಿಗೆಲ್ಲ ಕೆಲಸ ಸಿಗಲ್ಲ, ಟೆಕ್ನಿಷಿಯನ್ಸ್ ಕೆಲಸ ಸಿಗಲ್ಲ. ನೀವು ಐದು ಲಕ್ಷದಲ್ಲಿ ಸಿನಿಮಾ ಮಾಡ್ತಿರೋ, ಆರು ಲಕ್ಷದಲ್ಲಿ ಮಾಡ್ತಿರೋ, ಎರಡು ಲಕ್ಷ ಲಂಚ ಕೊಟ್ಟು ನೀವು ಸಬ್ಸಿಡಿ ತೊಗೊತೀರೋ, ಹತ್ತು ಲಕ್ಷಕ್ಕೆ ಒಳಗಡೆನೇ ಸಿನಿಮಾ ಮಾಡೋಂಥವು ತುಂಬ ಸಿನಿಮಾಗಳು ಮಾಡ್ತಿದ್ದಾರೆ. ಅದನ್ನು ನಿಲ್ಲಿಸಿ Madan Patel ಅಂತಂದರು. ಇಲ್ಲದ್ರೆ
ಲುಕ್ ಆ್ಯಂಡ್ ಫೀಲ್ ಹೆಂಗಿದೆ Mayur ಇತ್ತೀಚೆಗೆ?
ನೋ is very, ಅದೇ ನನ್ನ ಪ್ರಬುದ್ಧತೆ ಈಗ ಆತನಿಗೆ ಬಂದಿದೆ.
ಹಾಂ,
ಪ್ರೆಸೆಂಟ್ ಟ್ರೆಂಡನ್ನು ಅರ್ಥ ಮಾಡ್ಕೊಂಡಿದ್ದಾನೆ. ಸುಮ್ಮನೆ ಕೂತಿರಬಾರ್ದು, ಮೀಟ್ರ್ ಓಡ್ತಾ ಇರಬೇಕು. ಎಲ್ಲೋ ಈಗ ನೀವು ಹತ್ತಾರು ಸಿ
ಸೊ ಕರೆಕ್ಟಾಗಿ ಅಲ್ಲ, ಈಗ ಕರೆಕ್ಟಾಗಿ ರೋಡಲ್ಲಿ ಇದ್ದಾನೆ, ಡ್ರೈವ್ ಮಾಡ್ತಾ ಇದ್ದಾನೆ.
ಅದೂ ಸ್ಪೀಡ್ ಲಿಮಿಟ್ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇದ್ದಾನೆ, ಓವರ್ ಸ್ಪೀಡ್ ಇಲ್ಲ. That is an
ಅಲ್ಲ ಇದಾರಲ್ಲ ಮನೇಲಿ ಸ್ಪೀಡ್ ಲಿಮಿಟ್ ಕಂಟ್ರೋಲ್ ಮಾಡಕ್ಕೆ ಇದಾರಲ್ಲ.
ನಿಜ.
ಮತ್ತೆ
So all is well and I bless him always. And the most blessing ಮಾಡೋಂಥ ಒಂದು ಜೀವಿ ಅವ್ರ ತಾಯಿ. ಆಕೆ ಆಶೀರ್ವಾದ ಯಾವಾಗಲೂ ಇದೆ.
ಏನು ಅಮ್ಮನ ಹೆಸರೇನು?
ರೇಖಾ.
ರೇಖಾ. ಓಕೆ.
ಆಕೆ ದಿನದ ಹದಿನೆಂಟು ಗಂಟೆಗಳ ಕಾಲ ಪೂಜಾ ಪುನಸ್ಕಾರ ಅದು ಇದು ಮಾಡೋದ್ರಲ್ಲಿ ಅದನ್ನು ಒಂದು ನಾಲ್ಕೈದು ಗಂಟೆ ಆದರೂ ಮಗನಿಗೆ ಒಳ್ಳೆಯದಾಗಲಿ ಅಂತ ಕೇಳೋಂಥ ಒಂದು ಜೀವಿ ಇದೆ, ಮಾಡ್ತಾಳೆ.
ಹಾಂ,
ಸೊ ನಮ್ಮ ಆಶೀರ್ವಾದ ಅಂತೂ ಇದ್ದೇ ಇದೆ. ಒಳ್ಳೆ ಕತೆ ಅದು ಚೆನ್ನಾಗಿ ಕ್ಲಿಕ್ಕಾದರೆ I think ಅದು ಬಹಳ ಮುಖ್ಯ. ಕತೆ, ಆ ಪಾತ್ರ ಜನರ ಮಧ್ಯೆ. ಈಗ ಪೇಪೆನಲ್ಲಿ ಹೇಳಿದ್ರು, ತುಂಬ ಜನ ಮಾಡಿದ್ದಾರೆ Madan Patel. ಇನ್ಫ್ಯಾಕ್ಟ್ ನಾನು ನೋಡೋಕ್ಕಾಗಿಲ್ಲ, ನೋಡ್ತೀನಿ. ಈ ಓ ಟಿ ಟಿಲಿ ಇದೆ ಅಲ್ವಾ ಅದು?
Next film next ನೆಕ್ಸ್ಟ್ ಫಿಲಮ್ ಇನ್ನೊಂದು ಲೆವೆಲಲ್ಲಿದೆ. ನೆಕ್ಸ್ಟ್ ಫಿಲಮ್ ಇನ್ನೊಂದು ಲೆವೆಲಲ್ಲಿದೆ.
ಆಗಲಿ, ಒಳ್ಳೇದಾಗಲಿ. I always pray God also.
ಅಪ್ಪ ನಂಗೆ ಈ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಇನ್ಫಾರ್ಮೇಶನ್ ಕೊಡ್ತಾರಾ ಕೊಡಲ್ವಾ?
ಯಾಕೋ
ಇಲ್ಲ, ಕೊಡ್ತಾನೆ ಕೊಡ್ತಾನೆ.
ಹಾಂ,
ಮೊನ್ನೆ ಯಾವುದೋ ಸಿನಿಮಾದು ಹೇಳ್ದೆ, ಹಿಂಗೆ ಮಾಡ್ತಿದ್ದು ಮಾಡಪ್ಪ, ನಿಂಗೇನು ಕೇಳಿ ನಿನ್ಗೆ ಸರಿ ಅನ್ಸಿದ್ರೆ ಮಾಡು. ನಾವು ಯಾವ ಇದು ಫ್ರಮ್ the beginning ಇದೊಂದು ದೊಡ್ಡ ಇದಿದೆ ಇವನ ಮೇಲೆ.
ಏನು
ಅದು ನನಗೆ ಶಾಪ ಅದು ಸರ್.
ಎಲ್ಲ ಅವರ ಅಪ್ಪನೇ ಕತೆ ಕೇಳೋದು, ಅವರಪ್ಪ ಹೇಳಿದ್ರೆ ಮಾಡೋದು ಅಂತ.
ನಿಮ್ಮ ಅದು ಯಾ ಪಾಪ ಅವ್ರು ಎಲ್ಲೂ ಇಂಟರ್ಫಿಯರ್ ಆಗಲ್ಲ.
ನಾವು ನಾನು ಯಾವತ್ತೂ ಇಂಟರ್ಫಿಯರ್ ಆಗಿಲ್ಲ ಅವನು ಇದಕ್ಕೆ.
ಬಟ್ ಹೆಂಗೋ ಓಡಾಡ್ತಾ ಇದೆ ವಿಷಯ.
ಮುಂದೆ ಅದು ಏನಂದರೆ ಗಾಂಧಿನಗರದಲ್ಲಿ ಇವರೊಂದು ಆಫೀಸ್ ಮಾಡ್ಕೊಂಡಿದ್ರು. ಸೊ ಅಲ್ಲಿ ನನ್ನ ಹುಡ್ಕೊಂಡು ಹೋದಾಗ ಯಾರು ಕಾಣೋರು? ಇವ್ರು ಕಾಣೋರಲ್ವಾ?
ಹಾಂ,
ಅದಕ್ಕೆ ಸರ್ ಅದೇ Mayur ಅವ್ರಿಗೆ ಒಂದು ಕತೆ ಮಾಡ್ಕೊಂಡು ಹೇಳಿ, ಅವ್ರಿಗೆ ಹೇಳಿ, ನನಗೆ ಯಾಕೆ ಹೇಳ್ತೀರಾ ಅಂತ ಹೇಳೋದು. ಸೊ ಅದು ಏ ಅದು ಅವ್ರಿಗೆ ಏನು ಮನಸ್ಸಿಗೆ ಏನಾಯಿತೋ ಏನು ಕತೆನ ಆ ಥರ ಒಂದು ಹಬ್ಬಿಸ್ಬಿಟ್ಟಿದ್ದಾರೆ. ಏನಂದರೆ ಅವ್ರ ಹತ್ರ ಹೋಗಬೇಕು ಅಂದರೆ ಫಸ್ಟ್ ಅವ್ರ ತಂದೆಗೆ ಕತೆ ಹೇಳಬೇಕು, ಅವ್ರ ತಂದೆ ಓಕೆ ಮಾಡಿದ್ರೆ ನಂತರ ಮಗ ಮಾಡೋದು ಅಂತ.
ಬಟ್ ಟೆಲ್ ಮೀ Mayur, ಅಪ್ಪನ ಮುಂದೆ because actor, director, producer ಎಲ್ಲ ಆಯಿತು, Politician ಆಗು ಕೂಡ ಅವರು ಹೆಸರು ಮಾಡಬೇಕು, ಅವ್ರ ತಲೆಯಲ್ಲಿ ಅದು ಇದು ಕೂಡ ಇದೆ. ನೀವು ಯಾವ ಥರ ನೋಡೋಕೆ ಬಯಸ್ತೀರಾ ಅಪ್ಪನ down the line five years?
See down the line ನನಗೆ ಸುಮಾರು ಜನ ಪೊಲಿಟಿಷಿಯನ್ಸು ಗೊತ್ತಿರೋರಿದ್ದಾರೆ, Politician ಸನ್ಸ್ಗಳೆಲ್ಲ ನನ್ನ ಜೊತೆ ಓದ್ದವರಿದ್ದಾರೆ, ಸುಮಾರು ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಒಂದನ್ನು ಭಾಳ ಚಿಕ್ಕವನಿಂದ ನೋಡ್ಕೊಂಬಂದಿರೋದಂದರೆ ನಮ್ಮ ಮನೇಲಿ ಇಷ್ಟು ಜನ, ಅದು ಬಿಟ್ಟು ನಮ್ಮ ಕಲಾವಿದರುಗಳು, ಅವ್ರ ಮನೆ, ಅವ್ರ ಹೆಂಡತಿ ಮಕ್ಕಳು ಅಂದಿರೋದು ಎಲ್ಲ ನಮ್ಮ ಫ್ಯಾಮಿಲಿ ಥರನೇ ಟ್ರೀಟ್ ಮಾಡ್ಕೊಂಬಂದಿರೋದು. ಯಾರ್ದಾರೋ ಮನೇಲಿ ಏನಾರು ಸಣ್ಣ ಪುಟ್ಟ ತೊಂದರೆ ಆಯಿತು, ಅವ್ರ ತಮ್ಮ, ಅವ್ರ ಯಾರೋ ಕೊನೆಯ ತಮ್ಮ, ಅವ್ರದ್ದೇನೋ ಸಮಸ್ಯೆ ಆಯಿತು ಅಂದರೆ ರಾತ್ರೋರಾತ್ರಿ ಎದ್ದು ಹೋಗೋರು. ಸೊ ಆವಾಗಿಂದನೂ ಜನ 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 ನಮ್ಮ ಮನೆಯವ್ರಿಗಿಂತ ಜಾಸ್ತಿ ಹೊರಗಡೆ ಅವ್ರಿಗೆ ಏನಾರೋ ಮಾಡಬೇಕು ಮಾಡಬೇಕು ಅನ್ನೋದು ಇವ್ರಿಗೆ ಯಾವಾಗ್ಲೂ is is into people all the ways. ಒಂದೇ ಪ್ರಾಬ್ಲಮ್ ಏನಂದರೆ ಅವರ ಒಂದು ಬಾಡಿ ಲ್ಯಾಂಗ್ವೇಜು, ಅವ್ರು ನೇರವಾಗಿ ಮಾತಾಡೋದು ಜನಕ್ಕೆ ಇಷ್ಟ ಆಗಲ್ಲ.
ಹ್ಞೂ ಶುಗರ್ ಕೋಟೆಡ್ ಅಲ್ಲ.
ಹಾಂ, ನಾನು ಹಂಗಲ್ಲ, ನಾನು ಅವರು ಒಂದು ಇದಿದೆ, ನಾನು ಹಿಂಗೆ ಇರೋದು, ನಾನು ಹಿಂಗೆ ಇರೋದು.
ಅಲ್ಲ, ಆಮೇಲೆ ಇನ್ನೊಂದು
ಬಟ್ ಅದು ನನ್ನ ನನ್ನಲ್ಲಿ ಹಂಗೆ ಬರಲಿಲ್ಲ. ಯಾಕಂದ್ರೆ ನಾನು ಬೆಳೀತಾ ಹೆಂಗಾಗೋಯ್ತು, ನಮ್ಮ ಮನೆ ಕೆಲಸದವ್ರ ಜೊತೆಯಿಂದ ಹಿಡಿದು ಎಲ್ಲರ ಜೊತೆಗೂ ಬೆರ್ತಿದ್ದಿನ ನಾನು ಬೇರೆ ಥರನೇ ಬೆಳ್ಕೊಂಬಂದ್ಬಿಟ್ಟೆ. ಸೊ ನಾನು ಹೇಳೋದೇನೆಂದರೆ ಜನಕ್ಕೋಸ್ಕರ ಏನಾರು ಮಾಡಬೇಕು, ಜನಕ್ಕೆ ಏನಾರೋ ಒಂದು ಇಂಪ್ರೂವ್ಮೆಂಟ್ ಬೇಕು ಅನ್ನೋದನ್ನು ಆಸೆ ಒಂದೇ ಪಡೆದಿರೆ ಅದ್ರ ಜೊತೆ ಕೆಲಸನೂ ಮಾಡ್ತಾರೆ.
ಅಲ್ಲ, ಜನರಲ್ ಎಲೆಕ್ಷನ್ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕಪ್ಪ?
ಇಲ್ಲ, ಅದಲ್ಲಿ ನಾನು ಎಲೆಕ್ಷನ್ನಲ್ಲಿ
ಇಲ್ಲ, ನಾನು
ಎಲೆಕ್ಷನ್ ಕಂಟೆಸ್ಟ್
ಒಂದೆರಡು
ಹೇಳೋದೇನೆಂದರೆ end of the day end of the day ನನ್ನ ನನಗೆ ನೀವು ಕೇಳಿರೋದ್ರಿಂದ ನಾನು ಹೇಳಬೇಕಾಗಿರೋದು ಇಷ್ಟೇ, ಒಬ್ಬ ಒಳ್ಳೆ ಜನನಾಯಕ ಜನನಾಯಕನಾಗಿ ಆಗಬೇಕು.
ಹಾಂ ಹ್ಞೂ ಅಂದರೆ ಎಲೆಕ್ಷನ್ಲಿ ಕಂಟೆಸ್ಟ್ ಮಾಡಬೇಕು.
ಎಲೆಕ್ಷನ್ ಆಗಿರ್ಬೋದು, ಏನೇ ಆಗಿರ್ಬೋದು,
ಇಲ್ಲಿ ಏನಾಯಿತು ಅಂದರೆ ಅದನ್ನು ನಾನು ಸಬ್ಮಿಷನ್,
ಹಾಂ,
ಕಂಟೆಸ್ಟ್ ಮಾಡಬೇಕು. He has to become a you know a good minister where ಅವ್ರ ಕಡೆಯಿಂದ ಒಂದು ಒಳ್ಳೊಳ್ಳೆ ಕೆಲಸಗಳಾಗಬೇಕು, ಅದನ್ನು ಇನ್ ಫ್ಯೂಚರ್ ಜನ ಅದನ್ನು ಮೆಚ್ಚಬೇಕು.
ಬಟ್ ಅದ್ಭುತವಾದ ಐಡಿಯಾಗಳಿದೆ, ಅಧಿಕಾರ ಇಲ್ಲ ಅಷ್ಟೇ.
ಇನ್ನೊಂದು ದೊಡ್ಡ ತಪ್ಪು ನಾನು ರಾಜಕೀಯದಲ್ಲಿ ಮಾಡಿಕೊಂಡದ್ದು, ನನ್ನ ಕಾನ್ಸ್ಟಿಟ್ಯೂನ್ಸಿ ನಾನು ಇಟ್ಕೊಳ್ಳಿಲ್ಲ.
ಪಕ್ಕಾ ಮಾಡಲಿಲ್ಲ.
I felt Karnataka is my constituency.
ಹಂಗಾಗಲ್ವೇ?
ಹಂಗಾಗಲ್ಲ. ಈಗ ಅದು ಗೊತ್ತಾಗಷ್ಟರಲ್ಲಿ ನಾವು ಎಷ್ಟು ದೂರ ಬಂದಿದ್ದೀವಿ. ಖಂಡಿತವಾಗಿ ನೆಕ್ಸ್ಟ್ ಎಲೆಕ್ಷನ್ಸ್ಗೆ ನಾನು ಕಾನ್ಸ್ಟಿಟ್ಯೂನ್ಸಿ ಮಾಡ್ಕೋತೀನಿ.
ಈಗಲೂ ಕಾಲ ಮಿಂಚಿಲ್ಲ, ಈಗಲೂ ಕಾಲ ಮಿಂಚಿಲ್ಲ.
ನನಗೆ ಭಾಳ ದೊಡ್ಡ ನನ್ನ ಕೈಲಿ ನನಗೆ
ಎರಡು ಸಾವಿರದ ಇಪ್ಪತ್ತೈದು ಓಪನಿಂಗ್ ಇದೀವಿ, ಇನ್ನು ಮೂರು ವರ್ಷ ಬಾಕಿ ಇದೆ.
ಎಸ್ ಇನ್ನದು ಆಗದೆ ಹೋದರೂ ನಾನು I want to make my son as a M L A and minister.
ಬಿಡಿ, ದಯವಿಟ್ಟು ದಯವಿಟ್ಟು ಮರ್ತು ಬಿಡಿ.
That is
ಫಸ್ಟು ನಾವು ಕಲಾವಿದರಾಗೋಣ, ಕಲೆಗೆ ಒಂದಷ್ಟು ಸೇವೆ ಮಾಡೋಣ, ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋಣ.
Mayur ಪಟೇಲ್ ರಾಜಕಾರಣಕ್ಕೆ ಬರ್ತಿದ್ದಾರೆ, ಇದು ಅವರ ತಂದೆ Madan Patel ಅವರ ಆಸೆ.
ಇಲ್ಲ, ನನಗೇನಿಲ್ಲ, ಅವನು ಅವನಿಷ್ಟ, ಅವ್ನು ಬಂದರೆ ಬರ್ಬೋದು, ಬೇಡ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಫಸ್ಟು ನಾವು
But do you interested?
not interested as of now.
ಇಲ್ಲ.
As on today is not at all interested.